ಅದು ಏನಾಗ್ತದೆ ಮತ್ತೆ ನಮಗೆ ಶೋಕಾಚರಣೆಯ ಧ್ವಜ ಆಗ್ತದೆ. ಅದು ತುತ್ತ ತುದಿಯಲ್ಲಿ ಭಾಳ ಒಂದು ಇಂಚ್ ಬಿಟ್ಟೇನಪ್ಪ ಅಂದ್ರೆ ಮ್ಯಾಗ ಪೋಲಿಗೆ ಪ್ಯಾಕ್ ಮಾಡಿ ಅದಕ್ಕೆ ತುತ್ತ ತುದಿಯಲ್ಲಿ ನಾವೇನಪ್ಪ ಅಂದ್ರೆ ಈ ರೀತಿ ಒಂದು ರಿಂಗನ್ನು ಮಾಡಬೇಕು. ರಿಂಗ್ ಮಾಡಿದಾಗ ಆ ರಿಂಗಿನ ಮುಖಕ್ಕೆ ನಿಂತಾಗ ನಾವೇನಪ್ಪ ಅಂದ್ರೆ ಬಲಗಡೆ ಯಾವ್ದು ಹಗ್ಗ ಬರ್ತದೆ ಆ ಹಗ್ಗವನ್ನು ನಾವು ಕೇಸರಿಗೆ ಏನಪ್ಪ ಅಂದ್ರೆ ಚಿನಿ ಕಟ್ತೀವಿ, ಹೌದಲ್ವಾ? ಈಗ ನಿಮ್ಮ ಕಡೆ ಯಾವ್ದು ಬರ್ತದೆ, ಬಲ ಯಾವ್ದು ಆಗ್ತದೆ, ಹಗ್ಗ ಯಾವ್ದಾಗ್ತದೆ, ಇದಾಗ್ತದೆ, ಸರಿನಾ? ಇದನ್ನೇನು ಮಾಡ್ಬೇಕು ನಾವು ಚಿನಿಗೆ ಕಟ್ತೀವಿ. ಚಿನಿ ಕಟ್ಟಬೇಕಾದ್ರೆ ನೋಡಿ, ಇದೇನು ಸರಳವಾಗಿ ನಾವೇನಾದ್ರು ಕೊಡಕ್ಕೆ ನಾವೇನು ಹಗ್ಗವನ್ನು ಯಾವ ರೀತಿಯಾಗಿ ಕಟ್ತಿದ್ವಲ್ವ, ಅದು ಸರಳವಾದ ಗಂಟಿನಲ್ಲಿ ನಾವು ಕಟ್ತೀವಿ ಈ ರೀತಿ ತಗೊಂಡು, ಸರಿನಾ? ಒಂದೇ ಗಂಟು ಸಾಕು. ಇದೇನಪ್ಪ ಅಂದ್ರೆ ನಾವು ಚಿನಿಗೆ ಹಾಕಿದ್ವಿ ಅಷ್ಟೇ. ಇದು ಹಿಂಗೆ ಬಿಚ್ಚಿದಾಗ ಏನಪ್ಪ ಅಂದ್ರೆ ಆಟೋಮೆಟಿಕ್ ಆಗಿ ಬಿಚ್ಚಿ ಬಿಡ್ತದೆ, ಸರಿನಾ? ಇದು ನಾವು ಸರಳವಾದ ಮಾಡ್ತೀವಿ. ಆಮೇಲೆ ಬಲಗಡೆ ಇರ್ತಕ್ಕಂಥ ಹಗ್ಗ ಏನಪ್ಪ ಅಂದ್ರೆ ನಾವು ಈ ಕಿವಿ ಇರ್ತದೆ, ಈ ಕಿವಿಗೆ ಏನಪ್ಪ ಅಂದ್ರೆ ಎಂಟಾಕಾರದ ಗಂಟು ಅಂತ ಹೇಳ್ತಾರೆ, ಸರಿನಾ? ಇದು ಈ ಕಡೆ ತಗೊಂಡು ಬಲಗಡೆ ಆದ್ರೂ ತಗೊಳ್ರಿ, ಎಡಗಡೆ ಆದ್ರೂ ತಗೊಳ್ರಿ. ನಿಮ್ಮ ಬಲಗಡೆ ಇರೋದ್ರಿಂದ ಬಲಗಡೆ ತಗೊಳ್ಬೇಕು, ಅಂದ್ರೆ ಕೆಳಗಡೆಯಿಂದ ಏನಪ್ಪಾ ಅಂದ್ರೆ ಒಳಗೆ ಹಾಕ್ಬೇಕು ಅಷ್ಟೇ. ಇಷ್ಟಾಗಿ ಎಂಟಾಕಾರದ ಗಂಟು. ಇದು ಸ್ವಲ್ಪ ಎಳೆದು ಬಿಟ್ರೆ ಸಾಕು, ಟೈಟಾಗಿ ಕುಂತ್ಬಿಡ್ತದೆ. ಇದು ಮಡಿಕೆಗಳು ಎಷ್ಟಾದ್ರೂ ಬರ್ಬೋದು, ಆದ್ರೆ ನಿಮ್ಗೆ ಅನುಕೂಲಕ್ಕೆ ತಕ್ಕಂತೆ ಭಾಳ ದೊಡ್ಡವೂ ಆಗ್ಬಾರ್ದು, ಭಾಳ ಸಣ್ಣವೂ ಆಗ್ಬಾರ್ದು. ಮಧ್ಯದಲ್ಲಿ ಏನಪ್ಪಾ ಅಂದ್ರೆ ತಗೊಳ್ಬೇಕು. ಇದನ್ನು ಈ ರೀತಿಯಾಗಿ ನಾವು ಇದು ಮಾಡ್ತೀವಿ, ಸರಿನಾ? ಇದು ಪೆನ್ನಾಕಾರವಾಗಿ ಸರಳವಾಗಿರ್ಬೇಕಷ್ಟೇ. ಇದು ಕಿವಿ ಏನು ಕೆಳಗಡೆಯಿಂದ ಏನು ಹಗ್ಗ ಇದೆಯಲ್ಲ, ಇದನ್ನೇನಪ್ಪಾ ಅಂದ್ರೆ ನೇರವಾಗಿ ಇಲ್ಲಿ ತಗೊಳ್ಬೇಕು. ಅರ್ಚಿ ತಗೊಂಡು ಇದಕ್ಕೆ ಎರಡು ಸುತ್ತನ್ನು ತಗೋಬೇಕು, 1 2. ಇದು ಎರಡು ಏನು ಕೆಳಗೆ ಬಂದಿದೆ, ಇದ್ರ ಕೆಳಗಡೆಯಿಂದ ನಾವಿಲ್ಲಿ ಏನಪ್ಪಾ ಅಂದ್ರೆ ಪ್ಲಸ್ ಮಾಡ್ಕೋಬೇಕು. ಪ್ಲಸ್ ಮಾಡ್ಕೊಂಡ್ವೆ ಅದಾದ್ಮೇಲೆ ಈ ಹಗ್ಗದ ಅಪೋಸಿಟ್ ಈ ಹಗ್ಗದ ಅಪೋಸಿಟ್ ಟೈಟ್ ಮಾಡ್ಬೇಕು. ಭಾಳ ಟೈಟ್ ಇಲ್ಲ, ಒಂದು 30% ಮಾಡ್ಬೇಕಷ್ಟೇ. ಭಾಳ ಟೈಟ್ ಮಾಡಿದಂದ್ರೆ ಏನಾಗುತ್ತೆ, ಅಲ್ಲಿ ಬಿಚ್ಚೋದಿಲ್ಲ. ಇದನ್ನು ಸ್ವಲ್ಪ ಮೇಲೆ ದೊಡ್ಡದು ಉಳಿದಿರ್ತದೆ. ಇದಕ್ಕೇನಪ್ಪ ಅಂದ್ರೆ ಚಿಕ್ಕದು ಮಾಡ್ಬೇಕು. ಮಾಡಿಲ್ಲ ಅಂದ್ರೆ ಏನಾರ ಗಂಟು ಬೀಳ್ತದೆ, ಇಲ್ಲಾಂದ್ರೆ ಬೇರೆ ಕಡೆಗೆ ಹೋಗಿ ಸಿಕ್ಕಾಕೊಂಡ್ಬಿಡ್ತದೆ. ಇದು ಸ್ವಲ್ಪ ಉಳಿಸ್ಬೇಕು, 1 ಇಂಚು ಅಷ್ಟೇ. ಇದಿಷ್ಟು ಇಳಿಸಿ ಈಗೇನಪ್ಪ ಅಂದ್ರೆ ಪೂರ ಮೇಲ್ಗಡೆ ಹೋಗ್ಬೇಕು. ಮೊದಲು ಹೆಂಗಿತ್ತಪ್ಪ ಅಂದ್ರೆ ಆದೇಶ ಕೆಳಗಡೆನೆ ಧ್ವಜವನ್ನು ಇಟ್ಟು ಆಮೇಲೆ ಅತಿಥಿಗಳಿಂದ ಏನಪ್ಪ ಅಂದ್ರೆ ಮೇಲೆ ಏರಿಸ್ತಿದ್ವಿ. ಮೇಲೆ ಏರಿಸುವಾಗ ಏನಾಗ್ತದೆ, ಒಂದೊಂದ್ಸಲ ಏನಪ್ಪ ಅಂದ್ರೆ ಕನ್ಫ್ಯೂಸ್ ಆಗಿ ಇದು ಹೋಗೋದು ಇದು ಹೋಗ್ಬಿಡ್ತದೆ ಅವಸರದಲ್ಲಿ. ಅದ್ರ ಸಲುವಾಗಿ ಈಗ ಏನಪ್ಪಾ ಅಂದ್ರೆ ಹೊಸ ಒಂದು ನಿಯಮದ ಪ್ರಕಾರ ಏನಪ್ಪಾ ಅಂದ್ರೆ ಪೂರ ಕಟ್ಟಿ ಎಲ್ಲ ಮಾಡಿ ಒಂದು 15 ನಿಮಿಷಕ್ಕಿಂತ ಮುಂಚೆ ಅಥವಾ 20 ನಿಮಿಷಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ನಾವು ಧ್ವಜವಂದನೆ ಸಮಯವನ್ನು ನಿಗದಿ ಮಾಡ್ಕೊಂಡಿರ್ತಲ್ಲ, ಅವಾಗ 15 ನಿಮಿಷ ಮುಂಚೆ ಅಂದ್ರೆ ಪೂರ ಮೇಲ್ಗಡೆ ಹೋಗಿ ಇದನ್ನು ಕಟ್ಬೇಕು. ಯಾರಾದ್ರೂ ನಿಮ್ಮಲ್ಲಿ ಒಬ್ಬರು ಬನ್ನಿ, ಬರ್ರಿ ಸರ್.
ಇನ್ನೊಂದ್ಸಲ ನೋಡೋಣ. ನಿಜವಾಗ್ಲೂ ಕೂಡ ಸರಳತೆ ಆಗಿರ್ತದೆ. ಅದ್ರ ಸಲ ಈ ಗಂಟುಗಳನ್ನು ಹಾಕ್ಬೇಕು ನೆನಪಿರ್ಬೇಕು. ಸರಿ ಸರ್, ಇದು ಒಂದೇ ಏನಪ್ಪ ಅಂದರೆ ಸರಳವಾಗಿ ತೊಗೊಳ್ಬೇಕು. ಇದೇನು ತೊಗೊಂಡಿರ್ತೀವಲ್ಲ, ಇದು ಬಲಗಡೆಯಿಂದ ಬಲಗೈಯಿಂದ ಇಲ್ಲಿಂದ ಕಟ್ಟಬೇಕು ಅಷ್ಟೇ. ಇಷ್ಟು ಕಟ್ಟು ಸಾಕು. ಇದು ಬಲಗಡೆ ಆದ್ರೂ ತೊಗೊಳ್ರಿ, ಎಡಗಡೆ ಆದ್ರೂ ತೊಗೊಳ್ರಿ, ಎರಡು ಕಡೆಯಿಂದ ಬರ್ತದೆ. ಇಷ್ಟು ತೆಗೆದು ಸಾಕು. ಇದಿಷ್ಟ ಆಯ್ತಲ್ಲ ಸರ್. ಇದು ಯಾವ ಹಗ್ಗ ತಗೊಂಡು ಕಟ್ಬೇಕ್ರಿ?
ಕೆಳಗೆ.
ಇದು ಕಿವಿ ಇದು, ಸರಿನಾ?
ಹಾಂ, ಕಿವಿ.
ಇದು ಸ್ವಲ್ಪ ಮಧ್ಯದ ಕಟ್ಬಾರ್ದು, ಸ್ವಲ್ಪ ಮೇಲ್ಗಡೆ ಬರಬೇಕು. ಇದೇನು ಧ್ವಜ ಇದೆಯಲ್ಲ, ಇದು ಮಧ್ಯದ ಕಟ್ಟಿದ್ರೆ ಹಿಂಗೆ ಹಿಂಗೆ ಇಳೆ ಬೀಳ್ತದೆ. ಅದ್ರ ಸಲ ಸ್ವಲ್ಪ 60% ಅಥವಾ 70% ಕಟ್ಟರೆ ಸಾಕು. ಸ್ವಲ್ಪ ಇದು ಕೆಳಗಡೆ ತಗೋಬೇಕು. ತಗೊಂಡು ಇವು ಪ್ಲಸ್ ಮಾಡ್ಕೊಂಡ್ರೆ ಈ ಅಪೋಸಿಟ್ ಸ್ವಲ್ಪ ಟೈಟ್ ಮಾಡಿ ಇಷ್ಟು ಮಾಡಿದ್ರೆ ಸಾಕು. ಇದು ನೇರ. ಇದನ್ನ ಏನಪ್ಪ ಅಂದ್ರೆ, ಇದು ಏನಪ್ಪ ಅಂದ್ರೆ ಹಂಗೆ ಬಿಡಬಾರ್ದು, ಸಣ್ಣದು ಮಾಡಬೇಕು. ಸಣ್ಣದು ನಾವು ಮಾಡಲಿಲ್ಲ ಅಂದರೆ ಜಗ್ವಾಗಿ ಏನು ಮಾಡ್ತದೆ, ಇದೇನು ಮಾಡ್ತದೆ, ಗಂಟು ಹಾಕೊಂಡ್ಬಿಡ್ತದೆ. ಅದ್ರ ಸಲ ಇದು ಏನಪ್ಪ ಅಂದ್ರೆ ಇಲ್ಲಿ ಬಿಡಿಸ್ಬೇಕು ಸ್ವಲ್ಪ ಸ್ವಲ್ಪ ಇದು ಬಿಡಿಸಿ 1 ಇಂಚ್ ಇಟ್ಟರೆ ಸಾಕು. ಇದು ಏನಪ್ಪ ಅಂದರೆ ಪೂರ್ವವಾಗಿ ನೇರವಾಗಿ ನೇರವಾಗಿ ಮೇಲ್ಗಡೆ ಒಯ್ಬೇಕು, ಸರಿನಾ? ಇನ್ನೊಬ್ರು ಬರೀ ಯಾರು ಈಗ ಇವು ಕಟ್ಟೋದಕ್ಕೂ ಎಸ್ ಕಟ್ಟೋದಕ್ಕೂ ಅದು ಮಾತ್ರ ಸೇಮ್ ಇರ್ತದೆ, ಸರಿನಾ? ಈಗ ಇವು ಒಂದು ನೋಡ್ಕೊಳ್ಳೋಣ. ಇವು ಏನು ಮಾಡ್ತದೆ, ಆದಷ್ಟು ಬೇಗ ಬಿಸ್ತದೆ, ಆದ್ರೆ ಅಲ್ಲಿ ಸ್ವಲ್ಪ ರಿಸ್ಕ್ ಇದೆ.
ಅದು ಎಸ್.
ಇದೆಲ್ಲ ಕಟ್ಟಿದ್ದೆಲ್ಲ ಎಷ್ಟು, ಇದಾದ್ಮೇಲೆ ಏನು ಮಾಡ್ತೀವಿ, ಇದಕ್ಕೆ ನಾವೇನಪ್ಪ ಅಂದ್ರೆ ಎರಡು ಏನಪ್ಪ ಅಂದ್ರೆ ಇವು ಮಾಡ್ತೀವಿ, ಹೌದಲ್ವಾ? ಈಗ ಇಲ್ಲಿ ಜಾಗರೂಕತೆಯಿಂದ ಯಾವ ಹಗ್ಗ ತಗೋತೀವಿ ಅಂತ ನೆನಪಿರ್ಬೇಕು, ಸರಿನಾ? ಇದು ಕೆಳಗಡೆಯಿಂದ ಮತ್ತೆ ತಗೊಂತೀವಿ ಹಿಂಗೆ.
ಇದು ಕೂಡ ಕಟ್ಟೋದು ಮಾತ್ರ ಸೇಮ್. ಈ ಅಪೋಸಿಟ್ ಈ ಅಪೋಸಿಟ್ ಜಗ್ಬೇಕು. ಇದು ಕೂಡ ಸಣ್ಣ ಮಾಡಬಾರ್ದು. ಇಲ್ಲಿ ಮೇಗ ಕಳಿಸುವಾಗ ಏನಪ್ಪಾ ಅಂದ್ರೆ ಬಹಳ ಒಂದ್ 2-3 ಸಲ ಕನ್ಫರ್ಮ್ ಮಾಡ್ಕೋಬೇಕು. ಯಾಕೆ ಕನ್ಫರ್ಮ್ ಮಾಡ್ಬೇಕಂದ್ರೆ ಈ ಕಿವಿ ಹಗ್ಗನ ಮ್ಯಾಲ ಹೋಗಿರ್ತದೆ, ಚಿನಿ ಹಗ್ಗನ ಮ್ಯಾಲ ಹೋಗಿರ್ತದೆ ಎರಡು. ಈಗ ಇಲ್ಲಿ ಹೋಗ್ತಕ್ಕಂಥ ಹಗ್ಗ ಏನಪ್ಪಾ ಅಂದ್ರೆ ಮೇಲ್ಗಡೆ ಇದು ಅಂದ್ರೆ ಕಳಿಸಿದಾಗ ಏನಾಗ್ತದೆ ಅಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ. ಇದು ಬಹಳ ಬೇಗ ಬೀಸ್ತದೆ. ಆದ್ರೆ ಇಲ್ಲಿ ರಿಸ್ಕ್ ಏನಪ್ಪಾ ಅಂದ್ರೆ ಒಳ್ಳೆ ರೀತಿಯಿಂದ ನಾವು 2-3 ಸಲ ಕನ್ಫರ್ಮ್ ಮಾಡ್ಕೊಂಡು ಮೇಲೆ ಕಳಿಸ್ಬೇಕು. ಸರಿನಾ? ಮತ್ತೊಂದ್ಸಲ ಯಾರನ್ನೊಬ್ರು ಬರ್ರಿ. ಸರಿ ಸರಿ, ಎಸ್, ಇದು ಬೇಗ ಬಿಸ್ತದೆ. ಸರಿನಾ? ಮತ್ತೇನಿದ್ರ ಬಗ್ಗೆ ಏನು ಕೇಳೋದಿದ್ರೆ ಕೇಳಬೇಕು.
ಸರ್ಟಿಫೈಡ್ ಫ್ಲಾಗ್ಸ್ ಎಲ್ಲಿ ಸಿಗ್ತದೆ? ಖಾದಿ ಭಂಡಾರದಾಗ ದೊಡ್ಡ ದೊಡ್ಡ ಸಹಿತ ಅವ್ರಿಗೆ ಸಿಗ್ತದೆ. ಮೂಲಿ ಒಂದು ಇರೋದಲ್ಲ.
ಇಲ್ಲ, ಅವರಿಗೆ ಅಧಿಕೃತವಾದ ರಾಷ್ಟ್ರಧ್ವಜ ಕೊಡ್ರಿ ಅಂದ್ರೆ ಕೊಡ್ತಾರೆ. ಅದ್ರ ಬೆಲೆ ಏನಿದೆ 2:3, 2 ಫೀಟ್ 3 ಏನಿದೆಯಲ್ಲ ಅದ್ರ ಬೆಲೆ 1250 ರೂಪಾಯಿ ಇದೆ ಸರ್. ಮೊದಲು 750 ಇತ್ತು. ಖಾದಿ ರೇಟ್ ಜಾಸ್ತಿ ಆಗೋದ್ರಿಂದ ಈಗ ಏನಪ್ಪ ಅಂದ್ರೆ 1250 ರೂಪಾಯಿ ಆಗಿದೆ. ISI marking ಕೊಡೋದ್ರೆ ಕೊಡ್ತಾರೆ ಅವ್ರು. ಎಸ್, ಇಲ್ಲ ನಾವು ಸುಮ್ ಸಸ್ತ ಬೇಕಂದ್ರೆ ಏನ್ ಮಾಡ್ತಾರೆ, ಬೇರೆ ಧ್ವಜ ಕೊಟ್ಬಿಡ್ತಾರೆ. ಖಾದಿ
ಖಾದಿ ಭಂಡಾರ
ಇಲ್ಲ,
ನಾವು ಕೇಳಬೇಕು ಇದು ಸರ್ಟಿಫೈಡ್ ಅಂತ.
ನೀವು ಒಂದು 3-4 ದಿನ ಮೊದಲೇ ಕೇಳಬೇಕು. ಇಲ್ಲ ಗುಲ್ಬರ್ಗ ಸಿಗ್ತದೆ. ಇಲ್ಲಿ ಸ್ಟೇಷನ್ ಬಜಾರ್ ಸ್ಕೂಲ್ ಹತ್ರ ಒಂದು ಖಾದಿ ಇದು ಭಾರತ್ ಖಾದಿ ಅವ್ರ ಬಗ್ಗೆ ನಾವು ಹೇಳಿದ್ವಿ ಸರ್, ಮಾತಾಡ್ಕೊಂಡು
ಇಲ್ಲ, ಅಲ್ಲಿ ಅವ್ರ ಬಲ್ಲಿ ಲಾಸ್ಟ್ ಟೈಮ್ ಮಾಡಿದ್ರು ಮೂಲಿ ಹೊಂದ್ರು ಇಲ್ಲ, ಬರೀ ಸಾಕು
ಸಾಧು ಸಾದಾ ಮೂಲಿ ಒಂದು ಇರ್ತದೆ.
ಸಿಗ್ತದೆ. ISI mark ಹೊಂದಿದ್ರೆ ಖಂಡಿತವಾಗಿ ಮೂಲಿ ಹೊಲ್ದಿರ್ತದೆ.
ಏನು ಇಬ್ಬರು ಗೌಡ್ರು ಜೋಡಿ ಕುಂತಿರಲ್ಲ ಬರೇ.
ಚೆಕ್ ಮಾಡ್ಕೋಬೇಕು. ಕಚ್ಚಿಡ್ತೀವಿ. ಅದು ಕಚ್ಚಿಡೋದ್ರಿಂದ ಏನಾಗ್ಬಿಡ್ತದೆ ಅಂದ್ರೆ ನಾವು ಶೂಸ್ ಹಾಕೊಂಡು ಚಪ್ಪಲ್ ಹಾಕಿ ಹೋಗೋದ್ರಿಂದ ಅಲ್ಲೇನಪ್ಪ ಅಂದ್ರೆ ಅಗೌರವ ತೋರಿಸಿದ. ಫೋಟೋಕ್ಕೆ ಪೂಜೆ ಮಾಡ್ಬೇಕಾದ್ರೆ ಪುಷ್ಪಾರ್ಚನೆ ಮಾಡುವಾಗ ಕಂಪಲ್ಸರಿ ಏನಪ್ಪಾ ಅಂದ್ರೆ ಶೂಸ್ ತೆಗಲೇಬೇಕು. ಆದ್ರೆ ರಾಷ್ಟ್ರಧ್ವಜದ ಏನಪ್ಪಾ ಅಂದ್ರೆ ಶೂಸ್ ಹಾಕಬೇಕಂದ್ರೆ ಚಪ್ಪಲ್ ಬಿಡೋಕಂತಿಲ್ಲ. ಆದ್ರೆ ರಾಷ್ಟ್ರಧ್ವಜಕ್ಕೆ ನಾವು ತಲೆ ಎತ್ತಿ ಏನಪ್ಪಾ ಅಂದ್ರೆ ಗೌರವ ಕೊಡೋದ್ರಿಂದ, ತಲೆ ಎತ್ತಿ ಗೌರವ ಕೊಡೋದ್ರಿಂದ ಅದು ನೀವು ಶೂಸ್ ಹಾಕಬಹುದು ಬಿಡ್ಬೋದು, ಅದು ನಿಮ್ಮ ಬಿಟ್ಟದ್ದು. ಕಂಪಲ್ಸರಿ ಬಿಡ್ಲೇಬೇಕು ಸರ್, ಹಾಕಲೇಬೇಕಂತೇನಿಲ್ಲ. ಕೋಡ್ನಲ್ಲಿ ಏನ್ ಹೇಳ್ತದೆ, ನೀವು ಹಾಕೇರಿ ಅಂತಾನೆ ಹೇಳಲ್ಲ, ಬಿಡ ಅಂತಾನೆ ಹೇಳಲ್ಲ. ಆದ್ರೆ ಫೋಟೋ ಮಾತ್ರ ಏನಪ್ಪಾ ಅಂದ್ರೆ ಕಂಬ ಕಚ್ಚಿ ಇಡುವ, ಕನಿಷ್ಠ 3 ಅಡಿ ಅಥವಾ 4 ಅಡಿ ಪಕ್ಕದಲ್ಲಿ ಇಡ್ರಿ, ಪೂಜೆ ಮಾಡ್ರಿ, ಅದನ್ನೇನಪ್ಪಾ ಅಂದ್ರೆ ಗೌರವ ಮಾಡೋದು. ಸರಿ ಸರ್, thank you. ನಾನು ಹೇಳ್ತಾ ಇಲ್ಲ, ಕೋಡ್ ಏನ್ ಹೇಳ್ತದೆ ಅದೇ ಹೇಳ್ತಾ ಇದ್ದೀನಿ ಅಷ್ಟೇ. ಎಸ್,
26ನೇ ಫೋಟೋ ಯಾವ ಗಾಂಧಿ ಮಾತ್ರ ಅಂಬೇಡ್ಕರ್ ಇಡ್ಬೇಕಾ, ಏನು ಒಂದ್ ಇಡ್ಬೇಕಾ, ಎರಡು ಇಡ್ಬೇಕಾ?
ಈಗಂತೂ ಮೊದಲಿಂದ ನಾವು ಗಾಂಧೀಜಿಯವ್ರದ್ದು ಏನಪ್ಪಾ ಅಂದ್ರೆ ರಾಷ್ಟ್ರ ಪಿತಾಮಹ ಅಂತ ಹೇಳಿ ಅದೇನು ಅಂದ ಸಲುವಾಗಿ ನಾವು ಅವ್ರದ್ದೊಂದು ಇಟ್ಕೊಂತೇ ಬಂದಿದ್ದೀವಿ. ಈಗ ಮತ್ತೆ ಆದೇಶ ಏನಾಗಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಕೂಡ ಕಡ್ಡಾಯವಾಗಿ ಇಡ್ಬೇಕಂತ ಬಂದಿದೆ.
ಒಂದೇ ಇಡ್ಬೇಕಂತ ಎರಡು ಅಲ್ಲ, ಕೆಲವು ಜಾಗದಾಗ ಗಾಂಧಿ ಮಾತ್ರ ಇಡ್ಸಿಲ್ಲ, ಒಂದೇ ಇಡ್ಸ್ಯಾರ, ಅದು ಕೇಳಾಕತ್ತೀನಿ.
ಎರಡು ಗಾಂಧಿ ಇಲ್ಲ ಆದೇಶ. ನಾವೇನಂದ್ರೆ ಜಿಲ್ಲಾಧಿಕಾರಿಗಳು ಯಾವ ರೀತಿಯಾಗಿ ಮಾಡ್ತಾರೆ ಆ ರೀತಿ ನಾವು ಪಾಲನೆ ಮಾಡ್ಬೇಕಾಗ್ತದೆ. ನೀವು ಆಗ್ಲಿ ನಾನಾಗ್ಲಿ ಆಗ್ಬೋದಲ್ಲ ಸರ್? ಮತ್ತೆ ಏನಾದ್ರು ಡೌಟ್ಸ್?
ಮತ್ತೇನಿಲ್ಲ. ಇನ್ನೊಂದೇನು ತಾವೇನ್ ಮಾಡ್ಬೇಕಂದ್ರೆ, 26 ಜನವರಿ ಇರ್ಬೋದು, ಯಾವುದೇ ರಾಷ್ಟ್ರೀಯ ಹಬ್ಬ ಇರ್ಬೋದು, ಕನಿಷ್ಠ 4 ದಿನ ಅಥವಾ 5 ದಿನ ಮೊದಲೇ ಒಂದು ನೋಟಿಸ್ ತಕ್ಕಬೇಕು. ನೋಟಿಸ್ ತಕ್ಕಂಡು ಏನಪ್ಪಾ ಅಂದ್ರೆ ಧ್ವಜವಂದನೆ ಯಾರು ಮಾಡ್ಬೇಕು ಅವರು ಸ್ಪಷ್ಟವಾಗಿ ಹೇಳ್ಬೇಕು ಅವ್ರಿಗೆ, ಸರ್ ನೀವು ಅರ್ಧ ತಾಸು ಮುಂಚೆನೆ ಅಥವಾ 15 ನಿಮಿಷ ಮುಂಚೆನೆ ಬರ್ಬೇಕು ಸರ್, ಯಾವುದೇ ಕಾರಣಕ್ಕೆ ರಾಷ್ಟ್ರಧ್ವಜವನ್ನು ನಾವೇನಂದ್ರೆ ಸಮಯಕ್ಕೆ ಸರಿಯಾಗಿ ಮಾಡ್ಬೇಕಾಗ್ತದೆ, ನೀವು ಮಾಡ್ಲಿಲ್ಲ ಅಂದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿ ಯಾರು ಇರ್ತಾರೆ ಅವ್ರು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅದು ಬೇರೆ ಎಲ್ಲ ವಿಷಯಗಳಿಗೆ ಮೀಟಿಂಗ್ ಇರ್ಬೋದು, ತರಬೇತಿ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ಇರ್ಬೋದು, ಎಲ್ಲದಕ್ಕೂ ಕಾಯ್ಬೋದು. ಆದ್ರೆ ಅದಕ್ಕೆ ರಾಷ್ಟ್ರಧ್ವಜದ ನಾವು ಸಮಯಕ್ಕೆ ಏನಪ್ಪಾ ಅಂದ್ರೆ ಕಾಯಕ್ಕಾಗಲ್ಲ ಅಂತ ಹೇಳಿ ನೀವು ಅಡ್ವಾನ್ಸ್ ಆಗಿ ಒಂದು 5 ದಿನ ಮೊದಲೇ ಏನಪ್ಪಾ ಅಂದ್ರೆ ನೋಟಿಸ್ ತಕೊಂಡು ರಾಷ್ಟ್ರಧ್ವಜ ಯಾರು ಅರಳಿಸ್ಬೇಕು, ಆ ಧ್ವಜ ಯಾರು ಕಟ್ಟಬೇಕು, ಅವ್ರಿಗೆ ಸಹಾಯಕರು ಯಾರು, ಮತ್ತೆ ಸಾಯಂಕಾಲ ಯಾರು ಇಳಿಸ್ಬೇಕು ಅನ್ನೋದೇನಪ್ಪಾ ಅಂದ್ರೆ ರೆಕಾರ್ಡ್ ಅನ್ನು ಮಾಡ್ಬೇಕು. ದಯಮಾಡಿ ಮಾಡಿದಾಗ ಏನಪ್ಪಾ ಅಂದ್ರೆ ನೀವು ಸೇಫ್ ಆಗಿರ್ತಾರೆ, ಎಲ್ಲರೂ ಸೇಫ್ ಆಗಿರ್ತಾರೆ.
ಈಗ 7 ಏರ್ಸ್ಬೇಕಂದ್ರೆ 7ಕ್ಕಿಂತ ಮೊದಲು ಏರ್ಸಂಗಿಲ್ಲ.
ಸರ್,
7ಕ್ಕಿಂತ ಮೊದಲು ಏರ್ಸಂಗಿಲ್ಲ.
7 ಗಂಟೆಗಿಂತ ಮೊದಲು ಏರ್ಸಂಗಿಲ್ಲ, 7 ಗಂಟೆಗಿಂತ ಮೊದಲು ಏರ್ಸಂಗಿಲ್ಲ. 7:05 ನಂತರನೇ ನೀವು 7:10ಕ್ಕೆ ಇಟ್ಕರಿ, 7:15ಕ್ಕೆ ಇಟ್ಕರಿ, 7:30ಕ್ಕೆ ಇಟ್ಕರಿ. ಸರಿ ಸರ್? 9 ಗಂಟೆಗೆ ಲಾಸ್ಟ್ ನೀವು ಧ್ವಜ ಹಾರ್ಬೇಕದು. 9 ಗಂಟೆಗೆ ಧ್ವಜ ಹಾರ್ಬೇಕು. ಮತ್ತೆ ಸರ್ ಏನಿಲ್ಲಲ್ವಾ? ನಾನು 2 ಪದ್ಧತಿ ಹೇಳಿದೆ, ಒಂದು ಸೈನಿಕ ಪದ್ಧತಿ, ಒಂದು ಸಾಮಾನ್ಯ ಪದ್ಧತಿ ಅಂತ ಹೇಳಿ. ಸೈನಿಕ ಪದ್ಧತಿದವ್ರು ಏನ್ ಮಾಡ್ತಾರೆ, ಸೂರ್ಯ ಹೆಂಗ ಉದಯ ಆಗ್ತಿರ್ತಾನೆ ಹಂಗೆ ಏರಿಸ್ತಾರೆ, ಸೂರ್ಯ ಹೆಂಗ್ ಮುಳುಗ್ತಿರ್ತಾನೆ ಹಂಗೆ ಇಳಿಸ್ತಾರೆ. ಇದು ಸೈನಿಕ ಪದ್ಧತಿ. ಸಾಮಾನ್ಯ ಪದ್ಧತಿ ಏನಿದೆ ಅದ್ರಲ್ಲಿ ಏನ್ ಹೇಳ್ತಾನೆ, ಸೂರ್ಯ ಮುಳುಗುವುದಕ್ಕಿಂತ ಮುಂಚೆ ಅಂದ್ರೆ ಇನ್ನ ಅರ್ಧ ತಾಸು 6:30ಗೆ ಮುಳುಗ್ತಾನಂದ್ರೆ ನೀವು 6 ಗಂಟೆಗೆ ಇಳಿಸ್ಕೊಳ್ಳಿ, ಪರವಾಗಿಲ್ಲ. ಆದ್ರೆ ಸೂರ್ಯ ಏನಪ್ಪಾ ಅಂದ್ರೆ 6 ಗಂಟೆಗೆ ಮುಳುಗ್ತಾನಪ್ಪ.